ವಿನಂತಿ ಅದ.
ಏನ್ರಿ ಸರ್ ಮತ್ತೇನು ವಿನಂತಿರಿಪ್ಪ?
ಯಾಕಪ್ಪ ಅಂತಂದ್ರ ಈಗ ನಾವು ಹೇಳಕ್ಕಿಂತ ಮೊದಲು ನೀವು ಹೇಳಾಕತ್ತೀರಿ.
ಹಾ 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 ಹಾಲು ಮತ್ತದ ಹೆಡ್ಲೈನ್ ಬೇಡ ಅಂತ ಹೇಳಿ.
ಏನತ್ತ? ಏಯ್ ಅದಲ್ಲ, ಕುರ್ಪಿ ಬಿಟ್ಟು ಕಸಕ್ ಬರ್ತೀರಿ ಏನೋ ಅಂತೇಳಿ, ಹೌದಿಲ್ಲ?
ಹಾ ರೀ, ಹಾ ರೀ ಸರ್, ಹೌದ್ರಿಪ್ಪ,
ಯಾಕಂದ್ರ ನಾವು ಯಾವ ಸಂಗ್ರಾಮದೊಳಗ, ನಾವು ಯಾವ ಜೋಡ್ನಿದೊಳಗ ಹೆಂಗ್ ಇರಬೇಕು, ಹೆಂಗ್ ಬರ್ಬೇಕು ಅನ್ನೋದು ನಮ್ಮ ಸಂಘದವ್ರಿಗೆ ಗುರ್ತೈತೆ. ಅದು ಅದೇನು ಭಾಳ ಹೇಳುವ ಅವಶ್ಯಕತೆನೂ ಇಲ್ಲ, ನೀವು ಹೇಳ್ಸ್ಕೋಬಾರದು ಅದನ್ನ.
ಹೌದ್ ಹೌದ್ರಿಪ್ಪ. ಹಾ
ಯಾಕಂದ್ರ ಇವತ್ತು ಜೋಡಿ ಕುಸ್ತಿ ಅದಾವಪ್ಪ ಅಂತಂದ್ರ ನಮ್ಮ ತಯಾರಿದಾಗ ನಾವ್ ಇರ್ಬೇಕು.
ಹೌದ್ ಹೌದ್ರಿ ಸರ್,
ಅಲ್ಲಿ ಕಮಿಟಿ ನಿರ್ಣಯ ಹೆಂಗ್ ಇರ್ತೈತಿ, ಹೆಂಗ್ ಕೆಲಸ ಮಾಡ್ಬೇಕು, ಅವ್ರು ಹೆಂಗ್ ಹೇಳ್ತಾರ ಹಂಗೆ ಕೇಳ್ಬೇಕು ಅನ್ನೋದು ನಮ್ಗೆ ಕೆಲಸ ಇರ್ತದ.
ಅದಿರ್ತದ್ರಿಪ್ಪ. ಡಾಲ್ ಒಂದು ಬೇರೆ ಮಾಡಿರ್ಲ ನೀವು, ಪಾಯಿಂಟ್ ಹೆಂಗಾಗೈತ್ರಿ ಸರ್?
ಎಲ್ಲ ಒಂದೈತ್ರಿ, ದುಡ್ದಾವ್ ಪಗಾರ ಇರ್ತೈತ್ರಿ. ಇದ್ಯಾನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ನೀವು.
ಹಾ ಹಾ
ಯಾರು ದುಡ್ದಾರು ಈಗ ಇದ್ದದ ಬುಕ್ಕಿನೊಳಗಿನೇ ಪ್ರಶ್ನೆ ಮಾಡ್ರಿ. ಇದ್ದದ ಬುಕ್ಕಿನೊಳಗೆ ಸಿಕ್ತು ನಿಮ್ಮ ನಶಿಬ, ಸಿಗ್ಲಿದ್ರ ಅವ್ರ ನಶಿಬ.
ಸರ್, ಡಾಲಿ ಬರ್ಬೇಕಾದ್ರೆ 20,000 ತಗೋತಾರೆ, ಮತ್ತೆ ಇನ್ನೊಂದು 10,000 ಪ್ಲಸ್ ಮಾಡಕ್ ಹೇಳ್ರಿ, ಮತ್ತೆ ಏನ್ ಮಾಡುದ್ರಿ?
ಅದೆಲ್ಲ ವ್ಯರ್ಥ ಮಾತಾಡಕ್ ಹೋಗ್ಬೇಡ್ರಿ.
ಹಾ ಹಾ
ಎಷ್ಟು ಹೇಳೈತೆ ಅಷ್ಟರೊಳಗೆ ಈಗ ಇದ್ದದ್ರೊಳಗೇನೆ ಕೆಲಸ ಮಾಡ್ರಿ. ಹೆಡ್ಲೈನ್ ಇದು ಮಾಡಬೇಡ ಅಂತ ಹೇಳಿರಿ, ಅದು ಹೆಡ್ಲೈನ್ ಬೇಕಾದ. ಯಾಕಂದ್ರೆ ಈಗ 108 ಪುರಾಣಗಳದಾವ ಹೆಡ್ಲೈನ್ ಇಲ್ದು.
ಹಾ ಹಾ ರೀ,
ಮತ್ತು ಅವಾಗ ಎಲ್ಲಿ ಹುಡುಕಾಡ್ಕೋತ ಕೊಂಡವ್ರು ನೀವು? ಹೆಡ್ಡಿಂಗ್ ಇತ್ತಪ್ಪ ಅಂತಂದ್ರೆ ತಾನ ಮತ್ತೊಂದು ಹಾಲು ಮತ್ತ ಹೆಡ್ಡಿಂಗ್ ತೆಗೀರಿತ್ರಿ. ಮತ್ತೆ ನೀವು ಹಾಲು ಮತ್ತದ ಹಾಡಾಕ ಬಂದಿರಿ, ಮತ್ತೆ ಹಾಲು ಮತ್ತ ಹೆಡ್ಡಿಂಗ್ ತೆಗದೇನು ಮಾಡವ್ರು? ಹಾಡುದ ಹಾಲು ಮತ್ತದ ಹಾಡಾಕತ್ತೀರಿ ನೀವು.
ಹೌದ್ರಿಪ್ಪ.
ಮತ್ತೆ ಹಾಲು ಮತ್ತ ಹೆಡ್ಡಿಂಗ್ ಬುಕ್ ಬ್ಯಾಡ್ರಿ ಅಂತಂದ್ರೆ ಇನ್ನು ಹಾಡವ್ರ ಎದ್ರಾಗಿಂದ ಮಾತಾಡವ್ರ ಎದ್ರಾಗಿಂದ
ಸರ್, ಜನರಲ್ ಬುಕ್ನ್ಯಾಗ ವಿಷಯ ಬಂದಿಲ್ಲನ್ರಿ ಯಾರ್ದ?
ಅದಾವ್ರಿ, ಅದಾವ್. ನಾ ಹಂಗಲ್ರಿ,
ಮತ್ ನೀವ್ಯಾಕೆ ಹಿಂಗ್ ಮಾತಾಡ್ತೀರಿ? ಜನರಲ್ ವಿಷಯದಾಗ ಮಾಯಮ್ಮ ಬಂದಿಲ್ಲನ, ಬೀರಾನ ಬಂದಿಲ್ಲೇನ, ಮಾಳಿಂಗರಾಯ್ ಬಂದಿಲ್ಲೇನ, ಅಮೋಕ್ಷದ ಬಂದಿಲ್ಲೇನ?
ಬರೋಬ್ಬರದಾವ್ರಿ. ಈಗ ಹಾಲು ಮತ್ತ ಇಲ್ಲಾಗಿದ್ದು ಅಂದ್ರೆ ಮಾಡೋಣ್ರಿ.
ನೀವು ಹಂಗ ಮಾತಾಡ್ಬೇಡ್ರಿ. ನಾವ್ ಏನ್ ಹೇಳಿದ್ರು ನೀವು ಮಂಗಾರ ಮೊದಲ ಡಾಲ್ ಇಡ್ತಿರ್ತ ಹೇಳಿರಿ, ನಾವು ಒಪ್ಪಂಗಿಲ್ರಿ ಅದಕ್ಕ.
ಇಲ್ಲ ಹಾ ಎಲ್ರಿ ಎಲ್ಲಿ ಹೇಳ್ತಾನೆ ಕೇಳ್ರಿ.
ನೀವು ಫಸ್ಟ್ ಬಂದವ್ರಿಗೆ ಅಂದಿರಿಲ್ರಿ,
ಹಾಲ್ ಮತ್ತ ಬುಕ್ದೊಳಗೆ ಪ್ರಶ್ನೆ ಇಲ್ಲ ಅಂತ ಹೇಳ್ರಿ.
ನೀವು ಮೊದಲು ಬಂದವ್ರಿಗೆ ಡಾಲ ತಂದಿರಿಲ್ರಿ.
ಅಂದ್ರೆ ಇಲ್ಲಿ ನಿರ್ಣಯ ಬೇರೆ ಆಗ್ಯದ್ರಿ, ಮತ್ತೇನ್ ಮಾಡಕ್ ಬರ್ತೈತಿ?
ಹಂಗ ಹೆಂಗ್ ಮತ್ ನೀವ್ ಹೆಂಗ್ ಹೇಳ್ತೀರಿ? ಹಾಗಾದ್ರೆ ಎಲ್ಲಾ ಬುಕ್ ನಡ್ಸ್ರಿ, ಆಡ್ಲಿಂಗು ನಡ್ಸ್ರಿ, ಎಲ್ಲಾ ನಡ್ಸ್ರಿ, ಎಲ್ಲಾ ನಡ್ಸ್ರಿ.
ಹಂಗಲ್ಲ, ನಿಮ್ಗ 9 ಗಂಟೆ ಟೈಮ್ ಕೊಟ್ಟಾರ್ದ್ರಿ.
ನಾವೇನ್ ಹೇಳತ್ರಿ? ಆತ್ ನಮ್ ಕಡೆ 9
9 ಗಂಟೆ ಒಳಗೆ ಬಂದಿಲ್ಲ ನೀವು. ಬಂದಿಲ್ಲ ಅಂದ ಬಳಿಕ ಕಮಿಟಿ ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ಬೇಕು ಇಷ್ಟ.
ಹಂಗ ಇರಂಗಿಲ್ರಿ ಸರ್, ಹಂಗ ಹೆಂಗ್ ಇರ್ತೈತಿ ಹೇಳ್ರಿ.
ಹಂಗಿರಂಗಿಲ್ಲ ಅಂದ್ರೆ ಹೆಂಗ್ರಿ? ಈಗ
ಹಾ ಏನಾಯ್ತನ? ಹಾ ಹೌದ್ರಿ.
ನಾ ಇಲ್ಲ ಅಂದಿಲ್ರಿ, ಎಲ್ಲಾ ಬುಕ್ ನಡ್ಸ್ರಿಲ್ಲ ರೀ. ಅದಕ್ಕೆ ಹೆಂಗ್ ಉಪಾಕ್ ಬರ್ತೈತ್ರಿ? ಎಲ್ಲಾ ಬುಕ್ ನಡ್ಸ್ರಿ, ನಾವೆಲ್ಲಿ ಬೇಡ ಅಂದಿವ್ರಿ, ನಾವು ಬೇಡ ತಂದಿಲ್ಲ ನಿಮಗ. ಎಲ್ಲಾ ಬುಕ್ ನಡ್ಸ್ರಿಲ್ಲ, ನಿಮ್ಮದ ಕರೆ ಅಂದ್ರೆ ಹೆಂಗ್ರಿ?
ಸರ ಸರ ಹಂಗ ಅನ್ನಕ್ ಬರಂಗಿಲ್ರಿ.
ಯಾಕ ಅನ್ನಕ್ ಬರಂಗಿಲ್ರಿ ಸರ? ಈಗ ಉಳಿದ ವಿಷಯದಾಗ ಹಾಲ್ ಮತ್ತ ಚರಿತ್ರೆ ಹಾದಿಲ್ಲನ್ರಿ ಯಾರು?
ನೀವು ಇಲ್ಲ ಐತ್ರಿ ಐತ್ರಿ, ಅದಕ್ಕೇನು ತಪ್ಪನ್ನಂಗಿಲ್ಲ ನಾವು.
ನಡ್ಸ್ರಿ,
ಖರೆ ಕಮಿಟಿ ಅವ್ರು ಏನಂತಾರ, ಹಾಲ್ ಮತ್ತೆ ಹೆಡ್ಡಿಂಗ್ ಇತ್ತಂದ್ರೆ ನಮ್ಗೆ ಕೇಳಾಕು ಅನುಕೂಲ, ಹೇಳಾಕು ಅನುಕೂಲ.
ಎಲ್ಲಕ್ಕೂ ಅನುಕೂಲ ರೀ, ನೀವು ನಡೆಸಿದಂಗ ಇರ್ತೈತ್ರಿ ಅದೇನು.
ಹಂಗ ಅದ ನಾವು ಹಿಂಗೆ ನಡ್ಸತ್ತಿದೀವಣ್ಣ, ಈ ಪ್ರಕಾರ ನಡೀವ್ರಿ.
ಇಲ್ಲ ಇಲ್ಲ,
ಹಾ, ನಿಮ್ ತೆಕ್ ನೋಡ್ರಿ ಸರ್, ಒಂದ್ ಮಾತು ಹೇಳ್ತೇನ್ರಿ. ಒಂದ್ 10 ಬುಕ್ಕರ್ ಇರಾಕಿಲ್ರಿ ನಿಮ್ ಕಡೆ ಹಾಲು ಮತ್ತದ್ದು?
ಇದಕ್ಕೆ 2 ತಾಸು ಟೈಮ್ ಕೊಡ್ರಿ, ನಾ ನಡೆಸ್ತೀರಿ.
2 ತಾಸು 3 ತಾಸು ಅಂದ್ರೆ ಹೆಂಗ್ರಿ ಸರ?
ಹೆಂಗೇನ್ರಿ ಸುಭಾಸನ, ಯಾನ್ ನೀವ್ರಿ ಏನ್ ಮಾತಾಡ್ತೀರಿ?
ಭಂಡಾರ ಕೊಡೋ ಮುಂದೆ ಹೇಳಿರೇನ್ರಿ?
ದಿನ ಇದ್ರಾಗ ಇರ್ತೀರಿ ನೀವು.
ನೀವು ಬರದ ಲೇಟ್ ಆತಂದ್ರ ನಾವು ಪ್ರಶ್ನೆ ಕಂಡು ಡಾಲ್ ಇಡೋರ, ನಾವು ಈ ತರ ನೀವು ನಾವು ನಡ್ಸೋರ, ನೀವು ನಡಿಬೇಕಂತ ಹೇಳಿರೇನ್ರಿ? ನಿಮ್ಮದ ನಾವು ಒಪ್ಕೋತೀವಿ ಇಲ್ಲ ಅಂತಲ್ರಿ. ಏನ್ರಿ ನಮಗ ಡಾಲ ಪಾಲ ಅಂದ್ರೆ ಮೊದಲ ಹೇಳ್ಕೊಡ್ತಾರ್ರಿ.
ಸರ
ಅಲ್ಲ ನಾ ಏನ್ ಹೇಳತ್ತನ್ರಿ, ಮೊದಲ ಡಾಲ್ ಇತ್ತಂದ್ರ ಹೇಳ್ಕೊಡ್ತಾರೆ. ಇಲ್ಲೇ ನಮ್ಮ ರಾಯಬಾಗ ತಾಲೂಕ ಮಾನ್ಯ ಇಟ್ನಾಳಕ ಇದಕ್ಕಾತ್ರಿ ಹಿಡ್ಕಲಕ್ಕ ಅರ್ಧ ತೊಲಿ ಬಂಗಾರ. ಮೊದಲ ಎಲ್ಲ ಸೂಚನೆ ಕೊಟ್ಟು ನೀವು ಎಲ್ಲ ಕೇಳಿದವ್ರದರಿ, ನೋಡಿದವ್ರದರಿ, ಭಾಗವಹಿಸಿದವ್ರದರಿ. ನಾ ಹೇಳ ನೀವು ಮೊದಲು ಬಂದವ್ರಿಗೆ ಹಾಕಿರಿಲ್ರಿ. ಅಲ್ಲಿ ನಮ್ ಕಡೆ ತಪ್ಪಾಗೈತ್ರಲ್ಲ, ಯಾರು ಬಂದಿಲ್ಲಲ್ರಿ, ಆ ಟೈಮಿಗೆ ಬಂದಿಲ್ಲಲ್ರಿ, ಕೊಟ್ಟು ತೆಗೆದ್ ಬಿಡ್ರಿ ಅದನ್ನ, ಡಾಲ ತೆಗೆದಿಡ್ರಿ ಅದನ್ನ. ನೀವು ಸೂಚನೆ ಕರೆಕ್ಟ್ ಕೊಡ್ರಿ, ಮೊದಲ ಕರೆಕ್ಟ್ ಕೊಡ್ರಿ.
ಸರ್ ಸರ ಕರೆಕ್ಟ್ ಸರ, ನೀವು ತಪ್ಪು ತಿಳ್ಕೊಳಕತ್ತೀರಿ.
ಹಾ
ಈ ಪ್ರಕಾರ ನೀವು
ಸರ್ ಹೆಂಗ್ ಹೇಳ್ತೀರಿ? ಎಟ್ ಅದಾವ 200 ಮ್ಯಾಗ ಚಿಲ್ಲರ್ 300 400 ಬುಕ್ ಅದಾವ್ರಿ, ಹೆಂಗ್ ಹೇಳ್ತೀರಿ ನೀವು?
ಇರ್ಲ್ರಿ ನೋಡ್ರಿ, ಹಾಲ್ ಮತ್ತ ಬುಕ್ ಒಂದ್ 10 ಅದಾವಲ್ರಿ ನಿಮ್ ಕಡೆ.
ಏನ
ಗಾಪ್ರಿ ಇಷ್ಟ ಹೇಳ್ರಿ ನೀವು.
ಹಾ ಇದ್ದಿದ್ದು ತಂದು ಮಾಡ್ರಿ, ಮತ್ತೆ ಅವ್ರ ಯಾಕೆ ಬಿಡ್ತಾರೆ? ಅವ್ನ ಕಿತ್ತು ಹೋಗಿತಾರ್ರಿ, ನಾವು ಅವ್ರ ಕೇಳ್ತೇವು. ಅದೇನಾತ್ರಿ ನಿಮ್ಮದ್ ಹೆಂಗ್ರಿ ಇದಕ್ ಸರ್ ಮಾತಾಡ್ರಿ, ಕೊಡ್ರಿ ಅವ್ರಿಗೆ ಮೈಕ್ ಕೊಡ್ರಿ, ಮಾತಾಡ್ಲಿ ಅವ್ರು.
ಮತ್ತ ಅವ್ರ ಮನ್ಯಾಗ ಎಷ್ಟೋ ಬಿಟ್ಟು ಬಂದಾರ
ಹಾ
ದಯವಿಟ್ಟು
ನೀವು ಮಾತಾಡ್ರಿ, ನಾವು ಒಟ್ಟ ಮಾತಾಡೋ ತಪ್ಪಾಕೈತಿ.
ಯಾಕಪ್ಪ ಅಂತಂದ್ರ ಹೆಡ್ಡಿಂಗ್ನೊಳಗ ಪ್ರಶ್ನೆ ಮಾಡ್ರಿ ಹಿಂಗೆ ಅಂದಿದ್ರಪ್ಪ ಅಂತಂದ್ರ ಬುಕ್ಕ ತಗೊಂಡು ಬರ್ಬೇಕಾಗಿತ್ತು. ನಮ್ಮಲ್ಲಿಯೂ ಕೂಡ ಕೆಲವು ತಪ್ಪಾಗ್ಯಾವ. ಆದರೂ ಕೂಡ ಎಲ್ಲರಿಗೂ ಅನುಕೂಲ ಆಗಲಿ, ಒಳ್ಳೆ ಸುಂದರವಾಗಿರ್ತಕ್ಕಂಥ ಚಿಕ್ಕ ಸಭಾ ಇದ್ರು ಭಾಳ ಚಂದ ಐತಿ. ಎಲ್ಲಾ ಜನರ ಅಪೇಕ್ಷೆ ಹೆಂಗೈತಪ್ಪ ಅಂತಂದ್ರ ಹೆಡ್ಡಿಂಗ್ನಾಗ ಮಾಡ್ರಿ ಅಂತ ಐತಿ, ಇಲ್ಲಂತಲ್ಲ. ಆದ್ರ ಬಹುಶಃ ನಾವು ಒಂದು 10-15 ಬುಕ್ ಕಟ್ಟೆ ತಂದಿರ್ತೀವಿ, ಅವರು ಅಷ್ಟೇ ತಂದಿರ್ತಾರ. ಅದ್ರೊಳಗೆ ನೀವು ಮಾಡ್ರಿ ಅಂತಂದ್ರಪ್ಪ ಅಂತಂದ್ರ ಏನೋ ಮತ್ತ ಭಗವಂತ ಯಾರ ಹಂಬಲ ಯಾರ ಮ್ಯಾಗ ಐತೆ ಅವ್ರಿಗೆ ಹಾಕದ. ಯಾಕಂತ ಕೇಳಿದ್ರ ಆ ಮ್ಯಾಗ ಹಂಗೆ ಹಿಂಗೆ ತಕರಾರು ಯಾರು ತೆಗೆದ್ರಪ್ಪ ಅಂತಂದ್ರ ನಮಗೂ ಇವತ್ ನಿಮ್ಮ ಊರಿಗೆ ಬಂದೇವಪ್ಪ ಅಂತಂದ್ರ ನಿಮ್ಮ ಮಕ್ಕಳಾಗಿ ಹೊಕ್ಕಿವಿ ಕರೆ. ಆದ್ರ ಒಂದ್ ಸ್ವಲ್ಪ ಇನ್ನೊಂದ್ ಇಟ್ಟು ಎಲ್ಲಾ ಬುಕ್ದಾಗ ನಡ್ಸಿದ್ರಪ್ಪ ಅಂತಂದ್ರ ನಮಗೂ ಒಂಚೂರು ಅವಕಾಶಕ್ಕಿತ್ತು. ಮತ್ ನೀವು ಹಂಗೆ ಮಾಡ್ರಪ್ಪ ಅಂತಂದ್ರ ಅದಕ್ಕೂ ನಮ್ದೇನ್ ಅಪೇಕ್ಷೆ ಇಲ್ಲ, ನಾವು ಮಾಡ್ತೀವಿ ಅಂತ ಹೇಳಿ.
ಅಂದ್ರ ನೀವು ಮತ್ತ ಬುಕ್ ಬಿಟ್ಟು ಬ್ಯಾರೆ ಬುಕ್ ತಂದಂಗ ಆತ್ರ ಜನರಲ್ಲ ಅದ ರೀ. ಹೆಡ್ಡಿಂಗ್ ಇಲ್ದ ಬುಕ್ಕ ನಿಮ್ ಕಡೆ ಅದಾವ ಅಂದಂಗ ಆತ್ರಿ ಒಟ್ಟ. ಎಲ್ಲ ಎಲ್ಲ ಬೇಕಾ ಬಿಡ್ರಿ, ಅದೇನ್ ಇಲ್ಲ ಅನ್ನಂಗಿಲ್ಲ. ಇರ್ಲಿ ಇಲ್ಲ, ಇದು ಒಂದ ಕೊರತೆ ಬಂದೈತಿ ನಿಮ್ಗ. ಅಷ್ಟು ಎರಡೂನ ಇರ್ಲ್ರಿ, ಹೆಡ್ಡಿಂಗ್ದೊಳಗು ಮಾಡ್ರಿ, ಜನರಲ್ದೊಳಗು ಮಾಡ್ರಿ. ಒಟ್ಟು ಹಾಲು ಮತ್ತು ಸಿದ್ಧರದ ಹೆಸರು ಇರ್ಬೇಕು ಅದ್ರಾಗ. ಒಟ್ಟು ಅವ್ರ ವಿಷಯ ಇರಬೇಕು, ಅವ್ರು ಮಾಡಿದ್ರ ಪವಾಡ ಇರಬೇಕು. ಯಾಕಂದ್ರೆ ಸುಮ್ಮನೆ ನಿಮಗೂ ತಕರಾರು ಬೇಡ, ನಮಗೂ ತಕರಾರು ಬೇಡ. ಜನರಲ್ಲೂ ಇರಬೇಕು, ಈ ಕಡೆ ಹಾಲು ಮತ್ತದಾಗು ಹೆಡ್ಡಿಂಗ್ದಾಗು ಇದ್ರು ನಡಿತೈತಿ. ಇದು ವಿಷಯ ಇರಬೇಕು. ಹಾ, ಒಟ್ಟು ನೇರ ನೇರ ಇರಬೇಕು. ನೀವು ಕೇಳು ಪ್ರಶ್ನೆನೂ ಎಲ್ಲರಿಗೂ ತಿಳಿಬೇಕು, ಅದು ಹೇಳು ಉತ್ತರನೂ ಎಲ್ಲರಿಗೂ ತಿಳಿಬೇಕು. ಫುಲ್ ಪಾಯಿಂಟ್ ಅಲ್ಪ ವಿರಾಮ ನಮಗೇನು ಬೇಡ. ಯಾಕಂದ್ರ ಸ್ವಲ್ಪ ಯಾರ್ಯಾರು ಎಷ್ಟೆಷ್ಟು ಇದ್ರಾಗ ಕೆಲಸ ಮಾಡ್ಯಾರ, ಎಷ್ಟೆಷ್ಟು ದುಡ್ದಾರ ಅದನ್ನ ನೋಡೋದು ಅದಿಷ್ಟ. ನೀವು ಹೇಳೇ ಹೋಗ್ರತ್ತನು ಹಿಂಗೇನಿಲ್ಲ ನಮಗ. ಯಾವ ದುಡ್ದ ನಾವು ಪಗಾರ ಇರ್ತೈತಿ, ಇಷ್ಟೇ ಇರ್ತೈತಿ. ಇನ್ನು ಈಗಾಗಲೇ ನಮ್ಮ ಸರ್ ಶಶಿಕಾಂತ್ ಸರ್ ಏನಪ್ಪಾ ಅಂತಂದ್ರ, ದೇವ್ರು ನಮ್ಮೊಳಗದಾನ, ದೇವ್ರು ನಮ್ಮೊಳಗದಾನ ಅನ್ನುವಂಥ ಸಂವಾದ ಹಿಡ್ಕೊಂಡಾರ. ಇನ್ನು ಮುಂದಿನ ಸಂಧಿಗೆ ದೇವ್ರೊಳಗೆ ನಾವು ಹೆಂಗದೀವಿ ಅನ್ನೋದು ನೀವು ಮಾತಾಡಿ, ಅಷ್ಟ್ರೊಳಗಿನ ಎರಡು ಸಂಘದವರು ಪ್ರಶ್ನೆನೂ ರೆಡಿ ಮಾಡ್ರಿ. ನೀವು ಎಷ್ಟು ಮಾತಾಡೋದು, ಪ್ರಶ್ನೆ ರೆಡಿ ಮಾಡೋದು, ಹುಡುಕಾಡೋದು ಇನ್ನು ನಿಮ್ಮ ಕೆಲಸ ಅದ.
ಹೊಟ್ಟೆ ಏನೂ ತಕರಾರು ಮಾಡಂಗಿಲ್ಲ. ನಾವು 5 ಗಂಟೆ ತನನು ಕೂಡ ಆ ದೇವತೆ ಮ್ಯಾಗ ನಂಬಿಕೆ ಇಟ್ಟು ಮಾಡ್ತೀವಿ ನಮ್ಮ ಕೆಲಸ. ನಿಮ್ ಕೆಲಸ ನೀವ್ ಹೆಂಗ ಕರ್ತವ್ಯ ನಿಷ್ಠೆಯಿಂದ ಮಾಡ್ರಿ ಹಂಗೆ ಮಾಡ್ತೀವಿ. ನೀವೇನು ನಾವ್ ಯಾವ ಸಿದ್ಧರಿಗೆ ಯಾವ ದೇವರಿಗೆ ಅಶಬ್ದ ಮಾಡೋದಿಲ್ಲ, ಮಾತಾಡಂಗಿಲ್ಲ. ಆದ್ರ ಹಾಡಿನೊಳಗ ಮಾತಿನೊಳಗ ನಮ್ಮ ವಿಷಯದೊಳಗ ಜಗಳ ಮಾಡ್ತೀವಿ ಕರೆ, ಯಾವ ಅಶ್ಲೀಲ ಶಬ್ದಗಳನ್ನ ಬಳಸಿ ನಾವೇನ್ ಹಂಗ ಮಾಡಲ್ಲ. ದಯವಿಟ್ಟು ನೀವೆಲ್ಲಾರು ಕೂಡ ಇದೇ ರೀತಿ ಕುಂತ ಕೇಳಿದ್ರಪ್ಪ ಅಂತಂದ್ರ ನಿಮ್ಮ ಮನಸ್ಫೂರ್ತಿ ಆಗುವಂಗ ಹಾಡಲಿಕ್ಕೆ ಆ ಪ್ರಯತ್ನ ಮಾಡ್ತೀವಿ ಅಂತ ತಿಳ್ಕೊಂಡು ಎಲ್ಲಾರ ಕಾಲ್ ತಿರುಗಾಡಿ ಬೀಳಕಂಗಿಲ್ಲ. ಈ ಮೈಕೆ ತಂಪಾದ ತಿಳ್ಕೊಂಡು ಮತ್ತೊಮ್ಮೆ ತಮಗೆಲ್ಲರಿಗೂ ಶರಣ ಶರಣಾರ್ಥಿ.